ಬೆರಗಣ್ಣು ದುಂಬಿಯ ಝೇಂಕಾರ, ಸುಂದರ ರೂಪಕ್ಕೆ ಮರುಳು ಆಗಿನ್ನು ದುಂಬಿಯ ಸೆಳೆಯುವ ವಯಸ್ಸು, ಆಗಿನ್ನು ದುಂಬಿಯ ಸೆಳೆಯುವ ವಯಸ್ಸು. ತಿರುಗುವ ದುಂಬಿಯ ನಾದಕ್ಕೆ ಸೋತಿತು ಸುಮ, ಹಿಂದೆ ಮುಂದೆ ನೋಡುವ ವಯಸ್ಸಲ್ಲ. ತನ್ನನ್ನೇ ನಂಬಿದ ದುಂಬಿಗೆ ಮಾಡಿತು ಅರ್ಪಣೆ. ಇದೊಂದು ಸಿಕ್ಕಿತೆಂದು ಜಾತಿ ಧರ್ಮ ನೋಡಲಿಲ್ಲ ದುಂಬಿ, ಇದೊಂದು ಸಿಕ್ಕಿತೆಂದು ಜಾತಿ ಧರ್ಮ ನೋಡಲಿಲ್ಲ ದುಂಬಿ, ಮೂಸುವ ಆಸೆ ಒಂದೇ ಅದರ ದೇಹ. ಅರಳಿದ ಹೂವಿಗೆ ಅರಿವಾಯಿತು, ಮೂಸಿದ ದುಂಬಿಗೆ ಒಪ್ಪಿತ್ತು ತನ್ನನ್ನೇ ಎಂದು. ಬೆರಗಣ್ಣು ದುಂಬಿಯ ಝೇಂಕಾರ, ಸುಂದರ ರೂಪಕ್ಕೆ ಮರುಳು ಆಗಿನ್ನು ದುಂಬಿಯ ಸೆಳೆಯುವ ವಯಸ್ಸು, ಆಗಿನ್ನು ದುಂಬಿಯ ಸೆಳೆಯುವ ವಯಸ್ಸು. ತಿರುಗುವ ದುಂಬಿಯ ನಾದಕ್ಕೆ ಸೋತಿತು ಸುಮ, ಹಿಂದೆ ಮುಂದೆ ನೋಡುವ ವಯಸ್ಸಲ್ಲ. ತನ್ನನ್ನೇ ನಂಬಿದ ದುಂಬಿಗೆ ಮಾಡಿತು ಅರ್ಪಣೆ. ಇದೊಂದು ಸಿಕ್ಕಿತೆಂದು ಜಾತಿ ಧರ್ಮ ನೋಡಲಿಲ್ಲ ದುಂಬಿ, ಇದೊಂದು ಸಿಕ್ಕಿತೆಂದು ಜಾತಿ ಧರ್ಮ ನೋಡಲಿಲ್ಲ ದುಂಬಿ, ಮೂಸುವ ಆಸೆ ಒಂದೇ ಅದರ ದೇಹ. ಅರಳಿದ ಹೂವಿಗೆ ಅರಿವಾಯಿತು, ಮೂಸಿದ ದುಂಬಿಗೆ ಒಪ್ಪಿತ್ತು ತನ್ನನ್ನೇ ಎಂದು.
ಹುಟ್ಟುವವನು ಕಾಯುವವನು ಮೇಲಿರುವಾಗ ನಾವೇಕೆ ಇತರರನ್ನು ಕೊಲ್ಲಬೇಕು? ಇರುವಷ್ಟು ದಿನ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಪ್ರೀತಿ, ವಿಶ್ವಾಸ, ಶಾಂತಿ, ಸೌಹಾರ್ದತೆಯಿಂದ ಬಾಳೋಣ. ಸ್ವರ್ಗ ನರಕಗಳು ಅವು ಎಲ್ಲೂ ಇಲ್ಲ, ಅವು ನಮ್ಮ ನಡವಳಿಕೆಗಳಲ್ಲಿವೆ. ನಮ್ಮ ನಿಮ್ಮ ನಡೆ ನುಡಿ ಜೀವನದ ಸೌಹಾರ್ದತೆಯಲ್ಲಿ ಅಡಗಿದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಇನ್ನೂ ಯಾವುದೇ ಧರ್ಮವಿರಲಿ, ನಾವೆಲ್ಲರೂ ಮನುಷ್ಯರೆಂಬ ಸೋದರತ್ವ ಭಾತೃತ್ವದಲ್ಲಿ ಬಾಳಿ ಬದುಕಿದರೆ ಅದೇ ಅದೇ ಮಕ್ಕ ಮದಿನ, ಅದೇ ಮಥುರ, ಅಯೋಧ್ಯ, ಕಾಶಿ, ಕಾಯಕವೇ ಕೈಲಾಸ ಇಲ್ಲೇ ಇದೆ. ಕೈಲಾಸ ಸ್ವರ್ಗ ನಾಕವೂ ಇಲ್ಲೇ ಇದೆ. ಏ ಮನುಜರೇ, ಏ ಮನುಜರೇ, ಈ ಕಾರಣಕ್ಕಾಗಿ ಬೇಕು ಮಾನವನಿಗೆ ನಾವೆಲ್ಲ ಒಂದು ಎಂಬ ಪ್ರೀತಿಯ ಅಪ್ಪಿಗೆ ಒಪ್ಪಿಗೆ.
ಆಗಿದೆ. ಕೊರಡಾದ ನೆಲದಲ್ಲಿ ಬುನಾದಿ ಅಗೆದು ವಾತ್ಸಲ್ಯದ ಮಣ್ಣು ತುಂಬಿ ಕಂಬಗಳ ನೆಟ್ಟವರು ನಾವು. ಕಲ್ಲಿನ ಅಧಿಷ್ಠಾನಗಳ ಮೇಲೆ ನಂಬಿಕೆಯ ಗೋಡೆಗಳ ಕಟ್ಟಿ ನೀರುಣಿಸಿದವರು ನಾವು. ಸುವರ್ಣದ ಬಾಗಿಲುಗಳನ್ನು ಇಟ್ಟು, ಸುವರ್ಣದ ಬಾಗಿಲುಗಳನ್ನು ಇಟ್ಟು ಭಕ್ತಿಯಿಂದ ಪೂಜೆಗೈದು ಕಿಟಕಿಗಳನ್ನು ಇಟ್ಟವರು ನಾವು. ಜ್ಞಾನದ ಜಂತೆಗಳನ್ನು ಹೊಂದಿಸಿ, ಜ್ಞಾನದ ಜಂತೆಗಳನ್ನು ಹೊಂದಿಸಿ ಮೇಲು ಮುದ್ದೆಯ ಹಾಕಿ ಸಮಾನತೆಯ ಸಮ ಮಾಡಿದವರು ನಾವು. ಸುಣ್ಣ ಬಣ್ಣಗಳನ್ನು ಬಳೆದು, ಸುಣ್ಣ ಬಣ್ಣಗಳನ್ನು ಬಳೆದು ಅಂದ ಚಂದದ ಚಿತ್ರಗಳನ್ನು ಬಿಡಿಸಿ ಮನೆಗೆ ರೂಪ ಕೊಟ್ಟವರು ನಾವು. ಮನದ ಗರ್ಭಗುಡಿಯ ಒಳಗೆ, ಮನದ ಗರ್ಭಗುಡಿಯ ಒಳಗೆ ಭಕ್ತಿಯಿಂದ ದೈವಗಳ ಸ್ಥಾಪಿಸಿ ಅರಿವಿನ ದೀಪ ಬೆಳಗಿದವರು ನಾವು. ಮನದ ಕೋಣೆ ಕೋಣೆಗಳೊಳಗೆ, ಮನದ ಕೋಣೆ ಕೋಣೆಗಳೊಳಗೆ ಪ್ರೀತಿಯ ಚಿತ್ತಾರ ಮಾಡಿ ಹೂ ಮುಡಿಸಿದವರು ನಾವು. ಸಂಬಂಧಗಳ ಹಸಿವು ತಣಿಸಲು, ಸಂಬಂಧಗಳ ಹಸಿವು ತಣಿಸಲು ಶ್ರಮದ ಮೃಷ್ಟಾನ್ನ ಭೋಜನ ಬಡಿಸಿ ತುತ್ತುಣಿಸಿದವರು ನಾವು.
ಈ ದೀಪವೇ ಹೀಗೆ ಸುಖ ಸುಮ್ಮನೆ ತನ್ನನ್ನೇ ಸುಟ್ಟುಕೊಳ್ಳುವ ತ್ಯಾಗಿಯ ಪೋಜಿನಲ್ಲಿ ಪರೋಪಕಾರಕ್ಕೆ ಹುಟ್ಟಿದಂತೆ. ಅತ್ತಿತ್ತ ಓಲಾಡುತ್ತ ಹೊತ್ತೀತೋ ನಂದೀತೋ ಒಂದೊಂದು ಸಲ ಒಂದೊಂದು ಆಟ. ಕತ್ತಲೆರೆ ಉಕ್ಕಿ ಬೆಳಕಿನ ಬೆಳೆ ತೆಗೆವ ಕರ್ಮನಿಷ್ಠ ಕಾಯಕ ಯೋಗಿಯಂತೆ ಕಪ್ಪು ಸುಂದರ.
ಆತನ ಹಿಂದೆ ಓಡಿ ಓಡಿ ಸಾಕಾಗುತ್ತಿತ್ತು. ಆತನ ಸಾಕುವುದು ಕಷ್ಟವೇನಲ್ಲ. ಒಂದು ಇಡೀ ಶೇಂಗಾ, ಆಡಿನ ಹಾಲು, ತುಂಡು ಬೆಲ್ಲ ಇದ್ದರೆ ಸಾಕು, ದಿನಗಳೇ ಕಳೆಯುತ್ತಾನೆ. ಯಾರದೇ ಮುಲಾಜಿಗೆ ಬೀಳುವವನಲ್ಲ, ಆದರೆ ಪ್ರೀತಿಗೆ ಬಾಗುತ್ತಾನೆ. ಯಾರ ಗುಡಿಸಲ ಹೊಕ್ಕು ಕುಂತಿದ್ದಾನೋ, ಯಾವ ಮಹಲಿನವರು ಕಟ್ಟಿ ಹಾಕಿದ್ದಾರೋ ತಿಳಿಯುತ್ತಲೇ ಇಲ್ಲ. ದಯಮಾಡಿ ನನ್ನ ಅಜ್ಜನ ಹುಡುಕಿಕೊಡಿ. ದರೋಡೆಕೋರರ ಕೈಯಲ್ಲಿ ಸಿಕ್ಕಿ ಬಿದ್ದನ, ಮೋಸಗಾರನ ಬೋಳಿಗೆ ಮರಳಾದನ, ತಿಳಿಯುತ್ತಿಲ್ಲ. ಇದ್ರೆ ಇಷ್ಟೊತ್ತಿಗೆ ಸುದ್ದಿ ತಿಳಿಯುತ್ತಿತ್ತು ಅಲ್ವಾ? ಅವರು ಸಂಭ್ರಮ ಆಚರಿಸಿದ್ರಂತೆ, ಅವರು ಸಂಭ್ರಮ ಆಚರಿಸಿದಂತೆ ಕೊಂದೆವೆಂದು. ಇಲ್ಲ, ನಾನು ನಂಬುವುದಿಲ್ಲ. ಕೊಂದೆವೆಂದವರು ಮತ್ತೇಕೆ ಹೆದರುತ್ತಾರೆ ಆತನ ಹೆಸರು ಕೇಳಿ? ಕೊಂದೆವೆಂದವರು ಮತ್ತೇಕೆ ಹೆದರುತ್ತಾರೆ ಆತನ ಹೆಸರು ಕೇಳಿ? ಆತನ ಹೆಸರಲ್ಲಿ ಮಹಲು ಕಟ್ಟಿಕೊಂಡವರು ಆಗಾಗ ಹೆದರುತ್ತಾರೆ, ಜನ ಬೈದಾರೆಂದು, ಜನ ಬೈದಾರೆಂದು. ಮೊನ್ನೆಯಷ್ಟೇ ಕನ್ನಡಕದ ಜಾಹೀರಾತು ಕಂಡಿತ್ತು. ಅಜ್ಜನ ಟೊಪ್ಪಿಗಳಿದ್ದು ಅವರಿವರು ಹೇಳುತ್ತಲೇ ಇದ್ದಾರೆ, ದಾರಿಯಲ್ಲಿ ಕಂಡೆವೆಂದು. ಜೀವಂತ ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಸಾಕಲ್ವಾ? ಗೊತ್ತಿದ್ದವರು ಬಚ್ಚಿಟ್ಟರೋ, ಆತನಿಗೆ ಎದುರುವವರು ಮುಚ್ಚಿಟ್ಟರೋ ಗೊತ್ತಿಲ್ಲ. ಕಾಣೆಯಾದ ನನ್ನ ಅಜ್ಜ ಸಿಗುತ್ತಿಲ್ಲ. ನನಗನ್ಸುತ್ತೆ ವಿಳಾಸ ಕಳೆದುಕೊಂಡಿರಬೇಕು, ಇಲ್ಲವೇ ತಪ್ಪು ವಿಳಾಸಕ್ಕೆ ಹೋಗಿರ್ಬೇಕು. ವಯಸ್ಸಾತಲ್ವಾ? ನನ್ನಜ್ಜನ ಕೋಲಿನಲ್ಲಿ ಎಲ್ಲವನ್ನೂ ಮಣಿಸುವ ಶಕ್ತಿ ಇದೆ. ಆತನ ಚಾಳೀಸಿನಲ್ಲಿ ಅದ್ಭುತ ದೃಷ್ಟಿ ಇದೆ. ಅದ್ಭುತ ನಡಿಗೆಯ ಆತ ನಮ್ಮನ್ನೆಂದು ದಾರಿ ತಪ್ಪಿಸಿಲ್ಲ, ನಮ್ಮನ್ನೆಂದು ದಾರಿ ತಪ್ಪಿಸಿಲ್ಲ. ಹುಡುಕಲೇ ಬೇಕಿದೆ ನನ್ನ ಜನ, ಹುಡುಕಿ ತರೋಣೆ ಬನ್ನಿ, ದಯವಿಟ್ಟು ಸಹಾಯ ಮಾಡಿ, ನನ್ನ ಜನ ಹುಡುಕಿಕೊಡಿ. ಧನ್ಯವಾದ.
ಮಳೆ ಬೆನ್ನ ಮೂಳೆ ಚಳ್ಳನಿಸುವ ಗಾಳಿ.
ಅಗ್ಗಿಶೆಗೆಯಲ್ಲ, ಉಜ್ಜಿ ಬೆಚ್ಚಗಾದ ನನ್ನ ಅಂಗೈಯೊಳಗೆ ಆ ಎಂದ ನಿನ್ನ ಕೆನ್ನೆಗುಳಿ. ಒಂಟಿ ರೈಲು ನಿಲ್ದಾಣದ ಕತ್ತಲು, ಜೋಡಿ ಹಳಿಯ ತೆಕ್ಕೆ ಅದೆಷ್ಟೋ ಎದೆ ಮೂಳೆಗಳು ಅಂಟಿದ್ದವೋ. ಜಿಗುಪ್ಸೆಗೋ, ಹಸಿವಿಗೋ, ಸಿಗದ ಪ್ರೀತಿಗೋ, ಸಣ್ಣ ತಪ್ಪಿಗೋ, ದೊಡ್ಡ ಅವಮಾನಕ್ಕೋ. ಬಿಡು, ಹುಡುಕಿದರೆ ಯಾವ ಆತ್ಮದ ಉಸಿರೂ ತಾಕಲಿಲ್ಲ. ಹತ್ತಿಳಿಯುವ ಮುಖಗಳ ನಿಲ್ಲಿಸಿ ಕಾಲಿಗೆ ಮೊಳೆ ಎಳಿಸಿಕೊಂಡ ಯಾವ ಬೆಂಡಾದ ಸೀಟು ವಿಳಾಸ ಕೇಳಲಿಲ್ಲ. ಅಲ್ಲಿ ನಮ್ಮ.
ಮುಟ್ಟಲಿಲ್ಲ. ತುಂಡುಡಿಗೆಯಲ್ಲಿ ಸಣಕಲ ದೇಹವನ್ನೇ ಆಳುವವರ ಸಿಡಿಮದ್ದಿಗೆ ಎದೆಯೊಡ್ಡಿ ಬಚ್ಚು ಬಾಯಿ ತುಂಬ ನಗು ನಗತ ನೆಲದ ತುಂಬೆಲ್ಲ ನಡೆದಾಡಿದವ ಎಲ್ಲಿದ್ದಾನೆ? ಅವನೆಲ್ಲಿದ್ದಾನೆ? ದಿನದ ಪ್ರತಿಗಳಿಗೆಯನ್ನು ಸಾಣಿ ಹಿಡಿದವ ನೈತಿಕತೆಯ ಕಾದ ಕುಲುಮೆಯಲ್ಲಿ ಎಶಕಾಲದ ತಪ್ಪುಗಳ ಬಚ್ಚಿಡದೆ ಎದೆಯೊಳಗೆ, ಎಶಕಾಲದ ತಪ್ಪುಗಳ ಬಚ್ಚಿಡದೆ ಎದೆಯೊಳಗೆ ತಿರುತಿರುಗಿ ಸಾಣಿ ಹಿಡಿದು ತನ್ನ ತಾ ದಂಡಿಸುತ್ತಾ ಕಲಿತ ಪಾಠಗಳನ್ನು ಎದೆಗಿಳಿಸಿಕೊಂಡು ತೆರೆದ ಪುಸ್ತಕವಾಗಿ ಭಾರತದ ಕಾಗದದಿ ತನ್ನ ಬದುಕನ್ನೇ ಗೀಚುತ್ತಾ ತನಗಾಗಿ ಅರೆಗಳಿಗೆ ಬದುಕದವ ಅವನೆಲ್ಲಿದ್ದಾನೆ? ತನಗಾಗಿ ಅರೆಗಳಿಗೆ ಬದುಕದವ ಅವನೆಲ್ಲಿದ್ದಾನೆ? ಬಡಿದಾಡಲಿಲ್ಲ ಭೂಪಟಗಾಗಿ, ಕಟು ಹಠ ಸತ್ಯಾಗ್ರಹಿ, ಸರ್ವೋದಯದ ಹಪಾಹಪಿ, ಸತ್ಯ ಶಾಂತಿ ಅಹಿಂಸೆಗಾಗಿಯೇ ಪರಿತಪಿಸಿ ಗಳಿಗೆ ಗಳಿಗೆಗೂ ಸಾಯುತ್ತ ಮರುಗಳಿಗೆ ಪುಟಿದೇಳುತ್ತ ಭವಿಷ್ಯದ ಭಾರತದ ಬದುಕಿಗಾಗಿ ತನ್ನನ್ನೇ ತಾ ಸಮರ್ಪಿಸುತ್ತ ಆತನೆದೆಯಿಂದ ಗೋಡ್ಸೆ ಚಿಮ್ಮಿಸಿದ ರಕ್ತ ಕಣಗಳ ತೇವದಲ್ಲಿ, ಆತನೆದೆಯಿಂದ ಗೋಡ್ಸೆ ಚಿಮ್ಮಿಸಿದ ರಕ್ತ ಕಣಗಳ ತೇವದಲ್ಲಿ ನಮಗರಿವಿಲ್ಲದೆ ನೆರಳಾಗಿ ಪಯಣಿಸುತ್ತಿರುವವನವ ಅವನೆಲ್ಲಿದ್ದಾನೆ?